ಎಲ್ಲೆಡೆ ಜನತಾದಳ ಪಕ್ಷದ ಕಾರ್ಯಕರ್ತರಷ್ಟೇ ಅಲ್ಲ ಚರ್ಚೆ ಮಾಡ್ತಾ ಇರೋದು, ಇದು ಒಬ್ಬ ಸಾಮಾನ್ಯ ಪ್ರಜೆನೂ ಕೂಡ ಇವತ್ತು ಪ್ರತಿಯೊಬ್ಬ ಕನ್ನಡಿಗನ ಬಾಯಿನಲ್ಲಿ ಈಗಾಗಲೇ ಪ್ರಾರಂಭ ಆಗಿದೆ. ಇದು ಇದನ್ನ ನಾವು ಸರಿಯಾಗಿ ಉಪಯೋಗ ಮಾಡ್ಕೊಂಡು ಜನರ ಸಮೀಪಕ್ಕೆ ಹೋಗ್ತಕ್ಕಂಥ ಕೆಲಸ ಮಾಡಬೇಕು, ಜನರಿಗೆ ಹತ್ರ ಆಗ್ತಕ್ಕಂಥ ಕೆಲಸ ಮಾಡಬೇಕು. ಆ ಹಿನ್ನೆಲೆಯಲ್ಲಿ ಇವತ್ತು ನಾವು ನೀವೇ ಸೇರಿದ್ದೀವಣ್ಣ. ಇಲ್ಲಿ ಇವತ್ತೇನು ಮಿಸ್ಡ್ ಕಾಲ್ ಕ್ಯಾಂಪೇನ್ ಅಂತಕ್ಕಂಥ ಒಂದು ಅಭಿಯಾನ ನಿನ್ನೆ ಚಾಲನೆ ಕೊಟ್ಟಿದ್ದೇವೆ ಇಡೀ ರಾಜ್ಯ ಮಟ್ಟದಲ್ಲಿ. ಒಂದು ಬಹಳ ಏನ್ ನಿಮಗೇನು ಹೆಚ್ಚಿಗೆ ಅದೇನು ದುಡ್ಡು ಕಾಸು ಖರ್ಚಾಗ್ಲಿಕ್ಕಿಲ್ಲ, ಸುಲಭವಾದಂಥ ವಿಚಾರ. ಕೊಡಪ್ಪ ಒಂದು ಮೊಬೈಲ್ ಕೊಡೋಣ ನನ್ನ ಕೈಗೆ, ಯಾರು ಒಂದು ಮೊಬೈಲ್ ಕೊಡೋಣ ಒಂದು ಕೈಗೆ ಕೊಡು ಬಾಸ್, ನೀನೇ ಕೊಡು. ಎಲ್ಲಪ್ಪ ನಂಬರು? ದಯಮಾಡಿ ತಾವು ಎಲ್ಲರೂ ಕೈಯಲ್ಲಿ ಎಲ್ರಿಗೂ ಸ್ಮಾರ್ಟ್ ಫೋನ್ ಇಲ್ಲದೆ ಒಂದು ಫೋನ್ ಅಂತೂ ಇರ್ತದೆ ಈ ಕಾಲದಲ್ಲಿ, ಎಲ್ಲ ಸ್ಮಾರ್ಟ್ ಫೋನ್ ಇಟ್ಕೊಂಡ್ಬಿಟ್ಟಿದ್ದೀವಿ. ದಯಮಾಡಿ ಫೋನ್ಗಳನ್ನ ತಾವೆಲ್ಲರೂ ಓಪನ್ ಮಾಡ್ರಣ, ಕೈಯಲ್ಲಿ ಇಟ್ಕೊಳ್ರಿ, ಇಲ್ಲೇ ಅದಲ್ಲ ನಮ್ಮ.